ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವು ಕೆಲವೊಂದು ಚಾನಲನ್ನು ನೋಡಿಬೋದು, ಸುಮ್ಮನೆ ಇವತ್ತು ಬರುತ್ತೆ ಅವತ್ತು ಬರುತ್ತೆ ಅಂತ ಹೇಳಿ ಫೇಕ್ ಫೇಕ್ ನ್ಯೂಸನ್ನು ಕೊಡ್ತಾರೆ. ಆ ರೀತಿ ಚಾನಲ್ ನಮ್ಮದಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆನಾ? ಸುಮ್ಮನೆ ಸುಮ್ಮನೆ ಫೇಕ್ ನ್ಯೂಸ್ ಹೇಳೋ ಚಾನಲ್ ನಮ್ಮದಲ್ಲ. ಸೊ ಹಾಗಾಗಿ ನಮ್ಮ ವಿಡಿಯೋಸ್ನ ಕೀಪ್ ವಾಚಿಂಗ್, ರೆಗ್ಯುಲರಾಗಿ ವಾಚ್ ಮಾಡಿ, ಎಲ್ಲ ರೀತಿ ಅಪ್ಡೇಟ್ ಕೂಡ ಬರ್ತಾ ಹೋಗುತ್ತೆ. ಓಕೆನಾ? ಫೇಕ್ ನ್ಯೂಸ್ ಕೊಟ್ಟರೆ ಇವತ್ತು ನೋಡ್ತಾರೆ, ನಾಳೆ ನೋಡ್ತಾರೆ, ನಾಡಿದ್ದು ಯಾರೂ ನೋಡಲ್ಲ. ಹಾಗಾಗಿ ಯಾವುದೇ ರೀತಿಯ ಫೇಕ್ ನ್ಯೂಸನ್ನು ಕೊಡ್ತಕ್ಕಂತಹ ಅವಶ್ಯಕತೆ ನಮಗಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ, ಬೆಳೆ ವಿಮೆ ಪಾವತಿಗೆ ಒಂದು ವಾರವನ್ನು ಟೈಮ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ರೈತರು ಕೂಡ ಆಕ್ಷೇಪವನ್ನು ಸಲ್ಲಿಸಿದ್ದಾರೆ. ಏನು ಎತ್ತ ಅಂತ ಹೇಳಿ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಂದರೆ ಬೆಳೆ ವಿಮೆ ಮಾಡಿಸಲು ಜುಲೈ 30 ಕೊನೆಯ ದಿನ ನಿಗದಿಯಾಗಿರುವ ಬೆಳೆಗಳಿಗೆ ಸಂಬಂಧಿಸಿದ ಅವಧಿ ವಿಸ್ತರಣೆಯಂತೆ ವಿಮಾ ಕಂಪನಿಗಳಿಗೆ ಪತ್ರ ಬರೆಯಲಾಗಿದೆ. ಈ ಬಗ್ಗೆ ಕೇಂದ್ರಕ್ಕೂ ಗಮನ ತರಲಾಗುವುದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾರಪ್ಪ ಅಂದರೆ ತೋಟಗಾರಿಕಾ ಇಲಾಖೆ ನಿರ್ದೇಶಕ ರಮೇಶ್ ಅವರು. ಇನ್ನು ಪ್ರಸಕ್ತ ಸಾಲಿನ ಮುಂಗಾರು ಹಂಗಾಮಿನ ಕೆಲ ಬೆಳೆಗಳಿಗೆ ವಿಮೆ ಪಾವತಿ ಮಾಡಲು ತೋಟಗಾರಿಕಾ ಇಲಾಖೆ ಸಾಕಷ್ಟು ಕಾಲಾವಕಾಶ ನೀಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿರ್ತಕ್ಕಂತಹ ಬೆಳೆಗಾರರು ಅವಧಿಯನ್ನು ವಿಸ್ತರಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು 2025-26ನೇ ಸಾಲಿನ ಮುಂಗಾರು ಹಂಗಾಮಿನ ಮರುವಿನ್ಯಾಸಗೊಳಿಸಿದ ಹವಾಮಾನ ಆಧಾರಿತ ಬೆಳೆ ವಿಮೆ ಪಾವತಿಗೆ ಸಂಬಂಧಿಸಿದ ತೋಟಗಾರಿಕಾ ಇಲಾಖೆ ಜೂನ್ 23ರಂದು ಆದೇಶ ಹೊರಡಿಸಿದೆ. ಕೆಲ ಜಿಲ್ಲೆಗಳಲ್ಲಿ ಹಲವು ಜಿಲ್ಲೆಗಳಿಗೆ ವಿಮೆ ಪಾವತಿಸಲು ಜುಲೈ 30 ಕೊನೆಯ ದಿನಾಂಕ, ಅಂದರೆ ಟೈಮನ್ನು ಒಂದು ವಾರನೇ ಕೊಟ್ಟಿದ್ದಾರೆ. ಇದರಿಂದಾಗಿ ಅನ್ನದಾತರಿಗೆ ಸಂಕಷ್ಟ ಉಂಟಾಗಿದೆ ಅಂತ, ಆದ್ದರಿಂದ ತುಂಬ ಕಾಲಾವಕಾಶವನ್ನು ನೀಡಬೇಕು ಅಂತ ಹೇಳ್ತಿದ್ದಾರೆ. ಇನ್ನು ಅಡಕೆ ಇರ್ಬೋದು, ವೀಳ್ಯದೆಲೆ, ಕರಿಮೆಣಸು, ದಾಳಿಂಬೆ ಬೆಳೆಗಳಿಗೆ ವಿಮೆ ಮಾಡಿಸಲು ಜೂನ್ 30 ಕೊನೆಯ ದಿನವಾಗಿದೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ರೈತರು ಯಾರು ಕೂಡ ಒಪ್ತೇ ಇಲ್ಲ. ಯಾಕೆಂದರೆ ಇಲ್ಲ, ಜೂನ್ 30ಕ್ಕೆ ಆಗಲ್ಲ, ನಮಗೆ ಒಂದು ವಾರದಲ್ಲಿ ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ ನೀವು ಡೇಟನ್ನು ಎಕ್ಸ್ಟೆಂಡ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ಉಡುಪಿ ಜಿಲ್ಲೆಯಲ್ಲೂ ಕೂಡ ಅಡಕೆ, ಕರಿಮೆಣಸು, ಮತ್ತು ಹಾಸನ ಜಿಲ್ಲೆಯಲ್ಲೂ ಕೂಡ ಅಡಕೆ, ಕರಿಮೆಣಸು, ದಾಳಿಂಬೆ. ಇನ್ನು ತುಮಕೂರು ಜಿಲ್ಲೆಗೆ ಬಂದರೆ ಅಲ್ಲೂ ಕೂಡ ಅಡಕೆ, ಪರಂಗಿ, ದಾಳಿಂಬೆ. ವಿಜಯಪುರ ಜಿಲ್ಲೆಯ ನಿಂಬೆ, ದಾಳಿಂಬೆಗಳು ರೈತರುಗಳಿಗೆ ಬೆಳೆ ವಿಮೆ ಮಾಡಿಸಲು ಜುಲೈ 30 ಕೊನೆಯ ದಿನಾಂಕ ಅಂತ ಹೇಳಿ ಕೊಟ್ಟಿದ್ದಾರೆ. ಇಷ್ಟು ಜಿಲ್ಲೆನ ಕೊಟ್ಟಿದ್ದಾರೆ. ಯಾವ್ಯಾವಪ್ಪ ಅಂದರೆ ವಿಜಯಪುರ ಮತ್ತು ತುಮಕೂರು, then Udupi ಮತ್ತು ದಾವಣಗೆರೆ. ಓಕೆ, ಈ ಇಷ್ಟು ಜಿಲ್ಲೆಗಳಿಗೆ, ಹಾಸನ ಜಿಲ್ಲೆ ಜುಲೈ 30 ಕೊನೆಯ ದಿನಾಂಕ ಅಂತ ಹೇಳಿದ್ದಾರೆ. ಸೊ ಬೆಳೆ ವಿಮೆ ಮಾಡಿಸೋಕ್ಕೆ. ಇನ್ನು ಅಕ್ಕಪಕ್ಕದ ಜಿಲ್ಲೆಗೆ ತಾರತಮ್ಯ ಯಾಕೆ ಅಂತ ಹೇಳಿ ಕೆಲವೊಂದು ಕಡೆ ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಏನಪ್ಪ ಅಂದರೆ ಮತ್ತೊಂದೆಡೆಗೆ ಅಡಕೆ ಕರಿಮೆಣಸಿಗೆ ವಿಮೆ ಮಾಡಿಸಲು ಉಡುಪಿ ಜಿಲ್ಲೆಗೆ ಜೂನ್ 30 ಕೊನೆಯ ದಿನ ಅಂತ ಹೇಳ್ತಿದ್ದಾರೆ. ಆದರೆ ಪಕ್ಕದ ದಕ್ಷಿಣ ಕನ್ನಡ ಜಿಲ್ಲೆಗೆ ಜೂನ್ 30ರವರೆಗೆ ಕಾಲಾವಕಾಶ ನೀಡಲಾಗಿದೆ ಮತ್ತು ಜುಲೈಯಲ್ಲೂ ಕೂಡ ಕಾಲಾವಕಾಶ ನೀಡ್ತಾರಂತೆ. ಈ ಎರಡು ಜಿಲ್ಲೆಗಳ ಗಡಿಗಳು ಒಂದೇ ಆಗಿದ್ದರೂ ಕೂಡ ಉಡುಪಿ ಜಿಲ್ಲೆಗೆ ಮಾತ್ರ ಅವಕಾಶ ನೀಡಿ ದಕ್ಷಿಣ ಕನ್ನಡಕ್ಕೆ ಒಬ್ಬೊಬ್ಬರಿಗೆ 37 ದಿನ ನೀಡಿರುವ ಕಾರಣ ಸೊ ಹಾಗಾಗಿ ಬೆಳೆಗಾರರು ಪ್ರಶ್ನಿಸಿದ್ದಾರೆ. ಸೊ ನಮಗೆ ಯಾಕೆ ಇಷ್ಟು ಟೈಮ್ ಕೊಟ್ಟಿದ್ದಾರೆ, ಅವ್ರಿಗೆ ಯಾಕೆ ಇಷ್ಟು ಟೈಮು ಅಂತ ಹೇಳಿ ಪ್ರಶ್ನಿಸಿದ್ದಾರೆ. ಸೊ ಇಲ್ಲಿ ದಕ್ಷಿಣ ಕನ್ನಡಕ್ಕೆ ಅಂದರೆ ಉಡುಪಿ ಜಿಲ್ಲೆಗೆ ಮಾತ್ರ ವಾರ ಅವಕಾಶ ನೀಡಿ ದಕ್ಷಿಣ ಕನ್ನಡಕ್ಕೆ 37 ದಿನ ಅವಕಾಶವನ್ನು ನೀಡಿದಾರಂತೆ. ಹಾಗಾಗಿ ದಕ್ಷಿಣ ಕನ್ನಡಕ್ಕೆ ಯಾಕೆ ಅವಕಾಶವನ್ನು ನೀಡಿದ್ದೀರಾ, ಅವ್ರಿಗೆ ಯಾಕೆ ಜಾಸ್ತಿ ಟೈಮ್ ಕೊಟ್ಟಿದ್ದೀರಾ ಅಂತ ಹೇಳಿ ಬೆಳೆಗಾರರು ಪ್ರಶ್ನೆಯನ್ನು ಮಾಡಿದ್ದಾರೆ. ಇನ್ನು ಬೆಳೆ ವಿಮೆ ಮಾಡಿಸುವ ಸಂಬಂಧ ತೋಟಗಾರಿಕಾ ಇಲಾಖೆ ಜೂನ್ 23ರಂದು ಆದೇಶ ಹೊರಡಿಸಿದೆ. ಸೊ ಹಾಗಾಗಿ ಗ್ರಾಮ ಪಂಚಾಯತ್ನಂತಹ ತಳಮಟ್ಟಕ್ಕೆ ತಲುಪಿಸಲು 2-3 ದಿನವಾದರೂ ಬೇಕು. ಹಾಗಾಗಿ ರೈತರ ವಿಮೆ ಪಾವತಿಸಲು ಬ್ಯಾಂಕ್, ಸಾಮಾನ್ಯ ಸೇವಾ ಕೇಂದ್ರ ಮತ್ತು ಕರ್ನಾಟಕ ಒನ್ಗಳಿಗೆ ತೆರಳಬೇಕು. ಪರಿಸ್ಥಿತಿ ಹೀಗಿರುವುದರಿಂದ ಸಮಯಾವಕಾಶ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಸೊ ಹಾಗಾಗಿ ಡೇಟನ್ನ ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ಕೊತಾ ಇದ್ದಾರೆ ರೈತರು. ಯಾಕೆಂದರೆ ಈ ಇಷ್ಟ ಇರ್ತಕ್ಕಂತಹ ಜೂನ್ 30ರಲ್ಲಿ ನಮಗೆ ಯಾವುದೇ ರೀತಿ ಅಂದರೆ ಬೆಳೆ ವಿಮೆನ ಮಾಡ್ಸೋಕ್ಕಾಗಲ್ಲ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದಾರೆ. ಯಾಕೆಂದರೆ ತುಂಬ ಟೈಮ್ ಕಡಿಮೆ ಇದೆ ಅಂತ ಹೇಳಿ ಇದು ಮಾಡ್ತಾಯಿದ್ದಾರೆ. ಸೊ ಹಾಗಾಗಿ ಈ ರೈತರಿಗೆ ತುಂಬ ಟೈಮ್, ಇನ್ನೂ ಟೈಮು ಬೇಕು ಅಂತ ಹೇಳಿ ಅವಕಾಶನೂ ಮಾಡಿಕೊಡಿ ಅಂತ ಹೇಳಿ ಕೇಳ್ಕೊತಾ ಇದ್ದಾರೆ. ಇದು ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ಬೆಳೆ ವಿಮೆನೂ ಕೂಡ ಕೆಲವೊಂದು ಜಿಲ್ಲೆಗಳಿಗೆ ಬಂದಿದೆ. ನಿಮ್ಮ ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಅಲ್ಲಿ ಅಕೌಂಟನ್ನು ಚೆಕ್ ಮಾಡಿಕೊಂಡಾಗ ನಿಮಗೆ ಬೆಳೆ ವಿಮೆ ಬಂದಿದೆನಾ ಅಥವಾ ಇಲ್ಲ ಅಂತ ಗೊತ್ತಾಗುತ್ತೆ. ಹೌದು, ಬೆಳೆ ವಿಮೆ ನೀರಾವರಿ ಇರ್ತಾರಲ್ಲ ಅಂಥವ್ರಿಗೆ ಬರಲ್ಲ. ಓಕೆ, ಯಾರು ಬೆದ್ಲು ಭೂಮಿ ಇರುತ್ತೆ ನೋಡಿ ಅಂಥವ್ರಿಗೆ ಈಸಿಯಾಗಿ ಬರುತ್ತೆ ಬೆಳೆ ವಿಮೆ ಅಂತಲೇ ಹೇಳ್ಬೋದು. ನೀರಾವರಿಗೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವತ್ತಿನ ವಿಷಯ ಇದಾಗಿರುತ್ತೆ. ಈ ವಿಷಯ ಎಲ್ರಿಗೂ ಕೂಡ ಇಷ್ಟ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಅಟ್ಲೀಸ್ಟ್ ಈ ವಿಡಿಯೋಕ್ಕೆ ಒಂದು 500 ಲೈಕ್ಸ್ ಆದರೂ ಕೇಳ್ಕೊತಾ ಇದ್ದೀನಿ. Thanks for watching. Bye.